ತುಳುನಾಡಿನ ಸಂಸ್ಕೃತಿಯನ್ನು ತಿಳಿದಿರುವಂತಹ ನಾನು ಕಾಂತಾರ ಬರುವಾಗ ಅದನ್ನು ತುಂಬಾ ಇಷ್ಟಪಟ್ಟೆ. ಅದಾದಮೇಲೆ ಅದನ್ನು ಇಷ್ಟಪಟ್ಟು ನಾನು ಅಂದ್ಕೊಂಡೆ, ಸರಿ ನಮ್ಮ ದೈವಗಳನ್ನು ಎಲ್ರಿಗೂ ಕೂಡ ತಿಳಿಸ್ತಾರೆ ದೈವಗಳ ಬಗ್ಗೆ ಅನ್ನೋದು. ನೆಕ್ಸ್ಟ್ ಅದರ ಬಗ್ಗೆ ತುಂಬಾ ವಿಚಾರಗಳು ಬಂತು. ಅದಾದಮೇಲೆ ಕಾಂತಾರ ಚಾಪ್ಟರ್ 1 ಬಂದಾಗಲೂ ಕೂಡ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅಂದರೆ, ಈ ಬಾರಿ ದೈವಗಳನ್ನು ತೋರಿಸೋದಿಲ್ಲ ಮೇ ಬಿ, ಆದರೂ ನಂಗೊಂದ್ಸಲ ನಾನು ಸಿನಿಮಾವನ್ನು ನೋಡಬೇಕು ಅಂತ. ನಾನು ಕಾಂತಾರವನ್ನು ಸಂಭ್ರಮಿಸ್ತೇನೆ, ಆ ತುಳು ಸಂಸ್ಕೃತಿ ಗೊತ್ತಿದ್ರು ಕೂಡ. ಬಟ್ ನನಗೇನಿದೆ ಅಂದರೆ ಒಂದು ಬೇಜಾರಿದೆ, ಶೇ ಇದು ಬೇಡ ಇತ್ತು ಅನಿಸುತ್ತೆ, ದೈವ ತೋರಿಸ್ಬಾರ್ದಿತ್ತು ಅನಿಸುತ್ತೆ. ಅದು ಸಿನಿಮಾದಿಂದ ಆಗಿದೆಯೋ, ಜನಗಳಿಂದ ಆಗಿದೆಯೋ, ಅಥವಾ ಯಾವ ವಿಚಾರದಿಂದ ಆಗಿದೆಯೋ, ಬಟ್ ಆ ಬೇಜಾರಿದೆ. ನನ್ನಂತೆ ಬೇಜಾರು ಪಡ್ಕೊಂಡ ತುಂಬ ಜನ ಇದ್ದಾರೆ. ಅಂಥ ಬೇಜಾರಾಗಿರೋ ಮನಸ್ಸುಗಳಿಗೆ ಹೇಗೆ ಸಂತೈಸ್ತೀರ ನೀವು?
ಸಿ, ನಾನೊಂದು ಹೇಳ್ತೇನೆ ನಿಮಗೆ. ಆ್ಯಕ್ಚುಲಿ ತುಂಬ ಒಳ್ಳೆ ಕ್ವಶನ್ ನಿಮ್ಮದು. ನಾವು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋಗ್ತೀವಿ ಅಂತ ಅಂದ್ಕೊಳ್ಳೋಣ. ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋಗ್ತೀವಿ, ಅದರಿಂದ 1000 ಜನಕ್ಕೆ ಒಳ್ಳೇದಾಗ್ತಿದೆ ಅಂತ ಅಂದ್ಕೊಳ್ಳುವ. ಸಿ, ನಾನೊಂದು ಹೇಳ್ತೇನೆ, ನಾವು ಮಾಡಿರುವಂಥ ಸಿನಿಮಾ ಬಂದ ಮೇಲೆ ಬೇರೆಯವರು ಏನು ಅನುಕರಣೆ ಮಾಡ್ತಾ ಇದ್ದಾರೆ, ಅದು ಖಂಡಿತವಾಗಲೂ ಇಡೀ ನಮ್ಮ ತಂಡ ತುಂಬ ಕೋಪದಲ್ಲಿದ್ದಾರೆ. ನಾವೇ ಇದ್ದೀವಿ. ನಮಗೆಲ್ಲಿ ಆದರೂ ನಾವು ಥಿಯೇಟ್ರಿಗೆ ಹೋದಾಗ ಏನಾದರೂ ನಮ್ಮ ಮುಂದೆ ಏನಾದರೂ ಆ ಥರ ಮಾಡಿದ್ರೆ ನಾವೇ ಹೊಡಿತೀವಿ ಅಂತ ಬೇಕಿದ್ರೆ. ಆ ಥರ ನನಗೂ ಕೋಪ ಬರ್ತಾ ಇದೆ. ಸಿ, ದೈವಾರಾಧನೆ ಅನ್ನೋದು ನಮ್ಮ ಒಳಗಡೆ ಇರುವಂಥದ್ದು. ಸಿನಿಮಾದಲ್ಲಿ ನಾವು ಮಾಡುವಾಗ ಶ್ರದ್ಧಾ ಭಕ್ತಿ ಎಲ್ಲವನ್ನು ಮಾಡಿ ಒಂದು ನಾರ್ಮಲಿ ನಾವು ಅಂದ್ಕೊಂಡು ಯಾವುದೇ ಒಂದು, ಸಿ, ನಾನೊಂದು ಇನ್ನೊಂದು ಹೇಳ್ತೇನೆ, ನೀವು ರೋಡಿಗಿಳಿದು ಮಾಡುವಂಥದ್ದು ದೈವಾರಾಧನೆಗಳಲ್ಲ, ಕರೆಕ್ಟಾ? ನೀವು ಅದಕ್ಕೆ ಧಕ್ಕೆ ತರ್ತಾ ಇದ್ದೀರಾ. ನಮ್ಮದನ್ನು ನೋಡಿದಾಗ, ಈಗ ನಮ್ಮ ಕಾಂತಾರದಲ್ಲಿ ನಾವು ಮಾಡಿದ್ದನ್ನು ನೋಡಿದಾಗ ನಿಮಗೆ ಇಲ್ಲಿ ಆದರೂ ದೈವಕ್ಕೆ ಧಕ್ಕೆ ತಂದಂಥ ವಿಷಯಗಳಾಗ್ಲಿಕ್ಕೆ ಚಾನ್ಸೇ ಇಲ್ಲ. It was a pure ದೈವಾರಾಧನೆ. ಆದರೆ ಮಾಡಿದ್ದು ನಾವು ಅನ್ನೋದು ಮಾತ್ರ ಇಲ್ಲಿ ವಿಷಯ ಇರೋದು. ಕಲಾವಿದರಾಗಿ ನಾವು ಮಾಡಬಾರ್ದಾಗಿತ್ತು, ಅದಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ ಅವರೇ ಮಾಡಬೇಕಿತ್ತು ಅನ್ನೋದು ವಿಷಯ. ಸಿನಿಮಾದಲ್ಲಿ ತೋರಿಸಬಾರ್ದಾಗಿತ್ತು, ಎಲ್ಲೋ ಒಂದು ಜಾಗದಲ್ಲಿ ಎಲ್ಲಿ ನಡೆಯುತ್ತೆ ದೈವಾರಾಧನೆ ಅಲ್ಲಿ ಮಾತ್ರ ನಡೀಬೇಕು, ನಾವು ತೋರಿಸಬಾರ್ದು ಅನ್ನೋಂಥ ವಿಷಯ. ಬಟ್ ನಾವು ತೋರಿಸಿದಾದ ಮೇಲೆ ಎಷ್ಟು ಬೇರೆ ಬೇರೆ ಊರಿನಲ್ಲಿ ಇದ್ದವರೆಲ್ಲ ಇಲ್ಲಿದ್ದ ದೇವಸ್ಥಾನಗಳು ಬಂದಿದ್ದಾರೆ, ಎಷ್ಟು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ, ಎಷ್ಟು ಜನ ಊರಲ್ಲಿ ಅಂದರೆ ಫಾರಿನ್ ಕಂಟ್ರಿಲಿ ಕುತ್ಕೊಂಡು ಬರೋದೇ ಇಲ್ಲ ಇನ್ನು ಇಲ್ಲಿಗಂತಂದವರು ಕೂಡ ಸಿನಿಮಾವನ್ನು ಅಲ್ಲಿ ನೋಡಿ ಇಲ್ಲಿಗೆ ಬಂದಿದ್ದಾರಲ್ವಾ. ಯಾವುದೋ ಒಂದು ಸಿನಿಮಾವನ್ನು ನೋಡಿ ರೊಚ್ಚಿಗೆದ್ದು ಏನೋ ಒಂದು ಅಂದರೆ ಕೊಲ್ಲೋ ಸೀನ್ ಆಗಲಿ ಏನೋ ಒಂದು ನೋಡಿ ಆ ಥರ ಮರ್ಡರ್ ಮಾಡಿರ್ತಾರೆ, ಇಲ್ಲ ಸ್ಕ್ಯಾಮ್ ಮೂವೀಸ್ ಎಲ್ಲ ನೋಡ್ಬಿಟ್ಟು ಸ್ಕ್ಯಾಮ್ ಮಾಡಿರ್ತಾರೆ. ಬಟ್ ಈ cinema it made them to feel divinity ಅಲ್ವಾ? ಅವ್ರಿಗೆ ಡಿವೈನ್ ಫೀಲ್ ಆಗಿದೆ. ಅವರು ಆ ಸಿನಿಮಾವನ್ನು ನೋಡಿ ಕೈ ಮುಗಿದಿದ್ದಾರೆ. ಥಿಯೇಟ್ರಲ್ಲಿ ಯಾರು ಕೈ ಮುಗಿತಾರೆ?
ಹೌದು ಹೌದು.
ಅಷ್ಟೊಳಗಡೆ ಅವ್ರು ನುಗ್ಗಿದೆ, ಅಷ್ಟೊಳಗಡೆ ಹೋಗಿದೆ. ಸಿ, ಈ ಸರಿ ಯಾಕೆ ಮಾಡಬೇಕಿತ್ತು ಅಂತ ತುಂಬ ಜನದ ಪ್ರಶ್ನೆ ಇದೆ. ಸಿ, ಸಿನಿಮಾ ಅನ್ನೋದು ಹೇಗಿರುತ್ತೆ ಅಂತ ಹೇಳಿದ್ರೆ, end of the moment it asks something. ನಾವು ಮಾಡ್ಕೊಂಡು ಹೋಗೋದಲ್ಲ ಅದು. ನಮಗೆ ಆ್ಯಕ್ಚುಲಿ ನೋಡಿದ್ರೆ ನಿಮ್ಗೆ ಎಂಡ್ ತನಕನೂ ದೈವದ ವಿಷಯನೇ ಇರಲಿಲ್ಲ. ಆದರೆ ಸೆಂಟ್ರಲ್ಲಿ ಆ ಕೋಲದ ವಿಷಯ ನಾವು ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರತಿ ಸರಿ ದೈವದ ವಿಷಯ ಆಗಬೇಕು ಅಂತಿದ್ರೆ ದೈವ ಬರೀ ಅಶರೀರವಾಣಿಯ ಕೇಳ್ಕೊಂಡು ಹೋದರೆ ನಿಮಗೆ ಅದು ಬೋಗಸ್ ಅಂತ ಅನಿಸ್ಬಿಡುತ್ತೆ ಸಿನಿಮಾದಲ್ಲಿ, ಕರೆಕ್ಟ್ ಅಲ್ವಾ? ಕಲ್ಲಿನ ಮುಂದೆ ಹೋಗಿ ಬೆರ್ಮೆ ಅನ್ನೋ ಒಂದು ಕ್ಯಾರೆಕ್ಟರ್ ಕಲ್ಲಿನ ಮುಂದೆ ಹೋಗಿ ಕೇಳ್ತಾ ಇರುವಾಗ ಯಾವುದೋ ಒಂದು ಅಲ್ಲಿ ಮಾನಿಚುಡೋ ಇಲ್ಲ ದೈವಾರಾಧನೆ ಏನೋ ಒಂದು ಬರಬೇಕಲ್ಲಿ. ಮುಂಚೆಯಿಂದಲೂ ಇದ್ದದ್ದು ಕಟ್ಟ ಅದೇ ಅಲ್ವಾ, ಅದನ್ನೇ ತೋರಿಸ್ತಾ ಇರೋದಿಲ್ಲ. ಅಲ್ಲಿ ಏನಾದರೂ ಅಂದರೆ ಸಿ, ದೈವಗಳಿಗೆ ಏನೋ ಅಲ್ಲಿ ಅಪಹಾಸ್ಯ ಆಗಿದ್ದಿದ್ರೆ ಅಲ್ಲೇ ಸಿನಿಮಾ ನಿಲ್ತಾ ಇತ್ತಲ್ಲ.
ಯಾಕೆ ಸಿನಿಮಾ 1000 ಕೋಟಿ ಮಾಡ್ತಾ ಇದೆ, ಯಾಕೆ ಸಿನಿಮಾ 500 ಕೋಟಿ ಮಾಡ್ತಾ ಇದೆ?
ಹೌದು ಹೌದು ಹೌದು.
ಆದರೆ ನಮ್ಗೆ ಹೇಳ್ತಾರೆ ನಾವು ದೈವವನ್ನು ಇಟ್ಕೊಂಡು ದುಡ್ಡು ಮಾಡಿದವರು ಅಂತ ಹೇಳಿ.
ಹ್ಮ್
ಅದು ನಿಜವಾಗ್ಲೂ ತಪ್ಪದು. ದೈವ ನಮ್ಮಿಂದ ಏನೋ ಮಾಡಿಸ್ತಾ ಇದೆ, ನಾವು ಮಾಡ್ತಾ ಇದೀವಿ.
ಹ್ಮ್
ಸಿ ನಮಗೂ ನಾವು ಎಷ್ಟೋ ಜಾಗದಲ್ಲಿ ಹೆದರ್ಕೊಂಡು ಹೋಗಿ ಎಷ್ಟೋ ಜಾಗದಲ್ಲಿ ಕೈ ಮುಗ್ದವರು.
ಹ್ಮ್
ನಾವು ಅದನ್ನು ಆಚರಣೆ ಮಾಡುವಾಗ ಆಮೇಲೆ ನಮಗೇನು ಆಗಬಾರ್ದು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟವ್ರು ಬಂದು ಅಷ್ಟೆಲ್ಲ ರಿಚುವಲ್ಸ್ ಮಾಡಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಯಾಕೆ ನಾವು ಅದನ್ನು ಮಾಡಬೇಕು? ನಾವು ಅವ್ರ ಥರನೇ ಈಗ ರೋಡಲ್ಲಿ ಹೋಗಿ ಏನೇನು ಮಾಡ್ಕೊಂಡಿದ್ದಾರಲ್ಲ, ಅವ್ರ ಥರನೇ ಮಾಡ್ಕೊಂಡಿದ್ರೆ ನಮ್ಮ ಸಿನಿಮಾ ಕಾಂತಾರ, ಇದು ಈ ಕಾಂತಾರ ಬಿಡಿ, ಆ ಕಾಂತಾರನೂ ಬರ್ತಾ ಇರಲಿಲ್ಲ.
ಹ್ಮ್ ಹೌದು,
ದೈವಗಳಿಗೆ ಸಿನಿಮಾ ನಿಲ್ಲಿಸೋದು ಇಷ್ಟು ಚಿಕ್ಕ ವಿಷಯ ಅಲ್ವಾ?
ನಿಜ ನಿಜ.
ಸಿನಿಮಾದ ಸಮಸ್ಯೆ ಏನಂತ ಹೇಳಿದ್ರೆ ಅದೇ ಹೇಳಿದ್ನಲ್ಲ, ಇಷ್ಟು ಜನಕ್ಕೆ ಖುಷಿಯಾಗಿದೆ, ಇಷ್ಟು ಜನಕ್ಕೆ ಒಳ್ಳೇದಾಗಿದೆ ಸಿನಿಮಾ.
ಹ್ಮ್
ಸಿ ಅಲ್ಲೆಲ್ಲ ನಾರ್ತಲ್ಲೆಲ್ಲ ಈ ವಿಷಯಗಳ ಬಗ್ಗೆ ಚರ್ಚೆಗಳೇ ಇಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅಲ್ಲಿ ಅವರಿಗೆ ಸಂಬಂಧ ಇಲ್ಲ, ಬಟ್ ಭಕ್ತಿ ಇದೆ ಅವ್ರಿಗೆ. ಇವಾಗ ನಮ್ಮ ಹತ್ರ ಕೆಲವರು ಫೋನ್ ಮಾಡಿದ್ರೆ ನಿಮ್ಮ ಕಾಂತಾರದ ಪಂಜುರ್ಲಿ ಎಲ್ಲಿದೆ ಅಂತ ಕೇಳ್ತಾರೆ. ಸೊ ನಾವು ಅವ್ರಿಗೆ ಹೇಳ್ತೀವಿ, ಇಲ್ಲ ಕಾಂತಾರದ ಪಂಜುರ್ಲಿ ಅಂತ ಏನೂ ಇಲ್ಲ, ಪಂಜುರ್ಲಿ ದೈವ ಬೇರೆ ಬೇರೆ ಹೆಸರನ್ನು ಪಡ್ಕೊಂಡು ಇಲ್ಲಿದೆ, ನಿಮಗೆ ಬಂದರೆ ಇಲ್ಲಿ ದೈವರದನ್ನು ನೋಡಬೇಕು ಅಂತ ನಾವು ಹೇಳ್ತೇವೆ.
ಹ್ಮ್ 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 ಹ್ಮ್
ಸೊ ಅಲ್ಲಿರೋರಿಗೆಲ್ಲ ಇಲ್ಲಿಂದ ಇಲ್ಲಿ ಸಂಸ್ಕೃತಿ ಇದೆಲ್ಲ ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಇಲ್ಲಿರೋರಿಗೆ ಅದು ನೋವಾಗ್ತಿರೋದು ನಮಗೂ ಗೊತ್ತು, ನನಗೂ ತುಂಬ ನೋವಾಗಿದೆ ಆ ವಿಷಯದಲ್ಲಿ.
ಹ್ಮ್
ಯಾಕಂತ ಹೇಳಿದ್ರೆ ಎಂಡ್ ಆಫ್ the day ಹೌದು, ನೀವು ಹೇಳ್ತಿರೋದಂತೂ ನಿಜ ಆಗ್ತಾ ಇದೆಯಾ ಇಲ್ಲಿ ಅಂತ ಅನಿಸ್ತಾ ಇದೆ ನನಗೆ. ಬಟ್ ಹೇಗಾಗ್ತಿದೆ ಅಂತ ಹೇಳಿದ್ರೆ, ಇಂಥ ನನ್ನ ಮಕ್ಳಿಗೆ ಹೆಂಗೆ ಹೇಳಿ ಹೇಳಿ ನಾವು ಡಿಸ್ಕ್ಲೈಮರಲ್ಲಿ ಹಾಕ್ತೀವಿ, ಸಿನಿಮಾದ ಫಸ್ಟಲ್ಲೇ ಹಾಕ್ಬಿಟ್ಟಿದ್ದೀವಿ, ಫಸ್ಟಲ್ಲೇ ಬಂದಿದೆ ಅದು.
ಹ್ಮ್ ಹ್ಮ್ ಹೌದು ಹೌದು, ಮಾಡಬಾರ್ದು.
ಯಾಕಂತ ಹೇಳಿದ್ರೆ ಯಾರು ಅನುಕರಣೆ ಮಾಡೋಕ್ಕೋಗ್ಬೇಡಿ, ಕಿರ್ಚಕ್ಕೆ ಹೋಗ್ಬೇಡಿ, ಅದು ಮಾಡೋಕ್ಕೋಗ್ಬೇಡಿ, ಇದು ಮಾಡೋಕ್ಕೋಗ್ಬೇಡಿ ಎಲ್ಲವನ್ನೂ ಹೇಳಿದ್ದೇವೆ.
ಹ್ಮ್.
ನಾವು ಹೇಳಿದ್ರು ನೀವು ಮಾಡ್ತಾ ಇದ್ದೀರಾ. ಮತ್ತೆ
ಅದರಲ್ಲಿ ಇನ್ನೊಂದು ವಿಷಯ, 2 ವಾರ ಏನೋ ಆದಮೇಲೆ ಒಂದು ಪೋಸ್ಟರ್ ಬಂತು, ಹೊಂಬಾಳೆ ಫಿಲ್ಮ್ಸ್ ಮತ್ತು rishab shetty ಅವರು ಹಾಕಿರುವಂಥದ್ದು, ಯಾರು ಅನುಕರಣೆ ಮಾಡಬೇಡಿ ಅಂತ. ಅದಕ್ಕೆ ತುಂಬ ಟ್ಯಾಕ್ಸ್ ನೋಡಿದೆ. ಮೊದಲು ಸ್ವರಾಜ್ ಶೆಟ್ಟಿಗೆ ಮತ್ತು rishab shetty ಕೇಳಿ.
ಎಸ್ ಫಸ್ಟ್ ನನ್ನನ್ನು ಒಳಗಡೆ ಹಾಕಿ ಅಂತ ಹೇಳಿ ಅಂತ ಹೇಳಿದ್ರು.
<laughs> ಏನು ಹೇಳ್ತೀರಿ ಇದ್ರ ಬಗ್ಗೆ?
ಅಲ್ಲ, ಅವರ ನೋವನ್ನು ವ್ಯಕ್ತಪಡಿಸೋದ್ರಲ್ಲಿ ಅವ್ರದ್ದೇನು ಇಲ್ಲ, ವಾಕ್ ಸ್ವಾತಂತ್ರ್ಯ, ಅವರಿಗೆ ಏನು ಬೇಕಾದ್ರೂ ಹೇಳ್ಬೋದು, ನನಗೆ ಅದರಲ್ಲಿ ಪ್ರಾಬ್ಲಮ್ಗಳೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನಗಿವಾಗ ಯಾರೆಲ್ಲ ಏನು ಹೇಳ್ತಾ ಇದ್ದಾರೆ, <coughs> ಕೆಲವರೆಲ್ಲ ವೈಯಕ್ತಿಕವಾಗಿ ಹೇಳ್ತಾ ಇದ್ದಾರೆ, ಅದು ನಾನು ಅದ್ರ ಕಿವಿಗೆ ಆಗ್ತಿಲ್ಲ. ಕೆಲವರು ಹೇಳೋದು ನನಗೆ ಸರಿ ಅಂತ ಅನಿಸ್ತಾ ಇದೆ. It was not like see ನಾವು ಸರಿ ಅವರು ಸರಿ ಆ ಥರ ಆಗಿಬಿಟ್ಟಿದ್ದೀವಿ ಅಷ್ಟೇ, ಓಕೆನಾ?
ಹೌದು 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 ಹೌದು
ನಮಗೆ ನಾವು ಮಾಡಿರುವಂಥ ಸರಿ, ಯಾಕಂದರೆ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅನ್ನೋದು.
ಹೌದು.
ನಾವು 1000 ಜನಕ್ಕೆ ಒಳ್ಳೇದು ಮಾಡೋಕ್ಕೆ ಹೋಗಿ ಒಂದು 2 ಜನ ಅಲ್ಲಿ ನಮ್ಮಿಂದ ತಪ್ಪದಾರಿಗೆ ಇಳಿದಿದ್ದಾರೆ ಅಲ್ಲಿ ಅಂತ ಹೇಳಿದಾಗ ನಮಗೂ ಬೇಜಾರಾಗ್ತಿದೆ.
ಹ್ಮ್ ಹ್ಮ್ ಹೌದು.
ಸೊ ನೀವು ಹೇಳ್ತಿರೋದು ಸರಿ, ನೀವು ಯಾಕೆ ಹಂಗೆ ಹೇಳಕ್ಕೆ ಹೋದ್ರಿ ಅಂತ ನಾವು ಹೇಳ್ತಾ ಇಲ್ಲ, ನಮ್ಗೆ ಅದರಲ್ಲಿ ಪ್ರಾಬ್ಲಮು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೀವು ಹೇಗೆ ದೈವವನ್ನು ನಂಬ್ತೀರೋ ನಾವು ದೈವ. ಆದರೆ ವಿಷಯ ಏನು ಅಂತ ಹೇಳಿದ್ರೆ ನನಗೆ ಅದು ಗೊತ್ತಾಗ್ತಿಲ್ಲ. ಎಲ್ಲಿಯಾದರೂ ದೇವಿದ ಮೂವಿ ಬಂದಾಗ, ಇಲ್ಲ ಮೊನ್ನೆ ನರಸಿಂಹ ಬಂತು, ಯಾರು ನರಸಿಂಹನ ವೇಷ ಹಾಕೊಂಡು ಯಾಕೆ ರೋಡಲ್ಲಿ ಹೋಗಲಿಲ್ಲ ಅಂತ ನಂಗೆ ಗೊತ್ತಿಲ್ಲ.
ಹೌದು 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 ಹೌದು. ಹ್ಮ್
ನೋಡ್ತಾ ಅವರಿಗೆ ದೇವರು ದೈವಗಳು ಒಂದೇ ಅಂತ ಹೇಳಿದಾಗ ಅವರು ಅಲ್ಲಿ ಹೋಗಿ ನರಸಿಂಹನ ವೇಷ ಹಾಕೊಂಡು ಹಿರಣ್ಯಕಶ್ಯಪನ ಕೊಲ್ಲೋ ಥರ ಸ್ಟೇಜ್ ಮುಂದೆ ಇದರ ಥಿಯೇಟರ್ ಮುಂದೆ ಮಾಡ್ಬೋದಿತ್ತಲ್ಲ, ಅದನ್ನೆಲ್ಲೂ ಅವರು ಮಾಡ್ತಾ ಇಲ್ಲ.
ಮಾಡ್ತಿಲ್ಲ,
ಬೇರೆ ಯಾವುದೇ ಒಂದು ಸೀಕ್ವೆನ್ಸ್ ಬಂದಾಗಲೂ ನಾನು ನೋಡಿದ್ದೀನಿ, ಯಾವುದೇ ಒಂದು ಯುಗ ದೇವರ ಸಿನಿಮಾ ಎಷ್ಟು ಬಂದಿರ್ಬೋದು, ಎಷ್ಟೋ ಬಂದಿದೆ, ಯಾರು ಆ ದೇವರ ಸಿನಿಮಾ ಬಂದಾಗ ಆ ವೇಷಗಳು ಹಾಕೊಂಡು ಥಿಯೇಟರ್ ಹತ್ರ ಹೋಗಿದ್ದು ನಾನು ನೋಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಡ್ಬೋದಿತ್ತಲ್ಲ ಅವರಿಗೆಲ್ಲ. ಬಟ್ ಇದನ್ನು ಮಾತ್ರ ಯಾಕೆ ಅಷ್ಟು ರೀತಿಯಲ್ಲಿ ತಗೊಳ್ತಾ ಇದ್ದಾರೆ?
ಹ್ಮ್ ಹ್ಮ್
ಅದು ನನ್ನ ನಮ್ಮ ಯಾರನ್ನಂತ ಹಿಡಿಯೋದು ಹೇಳಿ?
ಹೌದು
ಸೋಷಿಯಲ್ ಮೀಡಿಯಾ ಇವಾಗ ಸ್ಟ್ರಾಂಗ್ ಆಗಿರೋದ್ರಿಂದ ನಮಗೆ ಸಿಗ್ತಾ ಇದೆ ಅದು.
ಯಾರಾದ್ರೂ ಹಾಕಿದ ಕೂಡಲೇ ಈಗ ಟ್ಯಾಗ್ ಲೈನ್ ಕಾಂತಾರ ಅಂತ ಹಾಕ್ಬಿಡ್ತಾರೆ. ಸೊ ಅದರಿಂದ ನಮ್ಗೆ ಬೇಗ ಸಿಗುತ್ತೆ ನಮಗೆ.
ಬೇಗ ಸಿಗುತ್ತೆ. ಎಸ್.
ಸೊ ಇಲ್ಲಾಂದ್ರೆ ನನ್ನನ್ನು ಯಾರಾದರೂ ಟ್ಯಾಗ್ ಮಾಡಿದ್ರೆ, ರಿಷಭನ ಯಾರನ್ನ ಟ್ಯಾಗ್ ಮಾಡಿದ್ರೆ ನಮ್ಗೆ ಬೇಗ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ
ಸಿ, ನಮಗೆ ಸಿಕ್ಕಿದ್ದನ್ನೆಲ್ಲ ನಾವು ಡಿಲೀಟ್ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬಟ್ ಈಗ ಯಾರೋ ಒಬ್ಬ ರೋಡಲ್ಲಿ ಕುಣಿತಾ ಇದೆ ಅಂತ ಹೇಳಿದ್ರೆ 1000 ಮೊಬೈಲ್ ಓಪನ್ ಆಗಿರುತ್ತೆ ಅಲ್ಲಿ.
ಮತ್ತೆ
ಆ ಸಾವಿರ ಮೊಬೈಲಲ್ಲೂ ಅಲ್ಲೂ ಇದ್ದಿರುತ್ತೆ. ಅವರವರು ಕೆಲವ್ರದ್ದೆಲ್ಲ ನಾವು ನೋಡ್ತೀವಿ, ಅವರು ಇಷ್ಟು ತನಕ ವೀಡಿಯೋನ ಹಾಕಿರಲ್ಲ ಇನ್ಸ್ಟಾ ರೀಲ್ಸಲ್ಲಿ, ಇದನ್ನ ಹಾಕಿರ್ತಾರೆ ಫಸ್ಟ್ ಟೈಮ್, ಅದು ಮಿಲಿಯನ್ ಗಟ್ಟಲೆ ಓಡಿರುತ್ತೆ.
ಹೌದು ಹೌದು ಹೌದು. ಹ್ಞೂ
ಓಕೆನಾ? ಸೊ ನಮ್ಗೆ ಹೆಂಗಂತ ಹೇಳೋದು ಅವ್ರ ಹತ್ರ, ಅವರು ಎಲ್ಲಿ ತೆಗ್ದ್ರಿ ನೀವು ಈ ಥರ ಅವ್ನು ಕುಡಿತದೆ, ಫಸ್ಟ್ ಅವ್ನು ಹಿಡಿಬೇಕು ನಾವು.
ಹೌದು ಹೌದು.
ನೋವಿದೆ, ಆದಷ್ಟು ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತೇವೆ. ಅಂದರೆ ಅದನ್ನು ಒಂದು ಬ್ಲಾಕ್ ಮಾಡಲಿಕ್ಕೆ. ಸಿ, ಲಾಸ್ಟಲ್ಲಿ ಹಾಕಿಬಿಟ್ವಿ ನಾವು, ಕಾನೂನು ಕ್ರಮ ಕೈಗೊಳ್ತೇವೆ ಅಂತ.
ಹ್ಞೂ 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 ಹೌದು ಹೌದು.
ಓಕೆನಾ?
ಹ್ಞೂ
ಲಾಸ್ಟಲ್ಲಿ ಏನು ಮಾಡೋಕ್ಕಾಗುತ್ತೆ? ಬಟ್ ಅದ್ರದ್ದು ಹೆದರಿಕೆನೂ ಇಲ್ಲ, ನೀವು ಏನೋ ಮಾಡ್ತಾ ಇದ್ದೀರ ಅಂತ ಹೇಳಿದ್ರೆ ಅವರಿಗೆಲ್ಲ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ.
ಏನು ಮಾಡೋದಕ್ಕೂ ನಿಜ.
ಆದರೆ ಬೇಸರ ಆಗುತ್ತೆ ಅವ್ರು ಮಾಡೋದ್ರಿಂದ ನಾವು ಅನುಭವಿಸ್ತೀವಿ. ಸಿ, ಕಾಂತಾರ ಬಂದಮೇಲೆ ಯಾರೂ ಆ ಥರ ರೋಡ್ಗೆ ಇಳದೇ ಇದ್ದರೆ ಇಲ್ಲಿ ತನಕ ಕಾಂತಾರ ಕಾಂತಾರವಾಗಿತ್ತು. ನಾವು ಆ್ಯಕ್ಟರ್ಗಳು ನಾವು ಅಲ್ಲೇ ಮರ್ಯಾದೆಯಲ್ಲಿ ಇರ್ತಾ ಇದ್ವಿ. ನಮ್ಗೆ ಯಾರೂ ಒಂದು ಬೇರೆ ಬೇರೆ ರೀತಿಯಲ್ಲಿ ಬೈತಾನೂ ಇರಲಿಲ್ಲ, ಏನೂ ಇರಲಿಲ್ಲ.
ಹೌದು ಹೌದು, ಖಂಡಿತ ಆಗ್ತಿರ್ಲಿಲ್ಲ. ಹೌದು
ಇವ್ರು ಮಾಡಿದ್ರಿಂದ ನಮ್ಗೆ ನಾವು ಅನುಭವಿಸ್ತಾ ಇರೋದಲ್ವಾ ಇವ್ರು.
ಹೌದು ಹೌದು, ಅದು ನಿಜ.